ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ನಾನು ನಿಮ್ಮ ಸ್ಫೂರ್ತಿ. ಇದು ಮೋಸ್ಟ್ ರಿಕ್ವೆಸ್ಟೆಡ್ Vlog ಅಂತಲೇ ಹೇಳ್ಬೋದು. ಯಾಕಂದರೆ ನನಗೆ ಸುಮಾರು ಜನ ನೀವು ಯಾವ ರೀತಿ ಟೂಲ್ಸ್ ಯೂಸ್ ಮಾಡ್ತೀರಾ, trypad ಯಾವ ರೀತಿ ಯೂಸ್ ಮಾಡ್ತೀರಾ ಅಂತೆಲ್ಲ ಡೈರೆಕ್ಟ್ ಮೆಸೇಜ್ ಮಾಡಿ ಹಾಗೆ ಕಮೆಂಟ್ಸ್ ಮೂಲಕ ಸುಮಾರು ಕ್ವಶನ್ ಕೇಳ್ತಾನೆ ಇದ್ರಿ. ನಾನು ಹಾಗೆ ಹೇಳೋಣ ಬಾಯ್ಬಿಟ್ಟು ಅಂತ ಒಂದು ನಾನು ಇಬ್ಬರು ಮೂರು ಜನಕ್ಕೆ ಡೈರೆಕ್ಟ್ ಮೆಸೇಜ್ ಮಾಡಿ ನಾನು ಕಳಿಸಿದ್ದೆ, ನಾನು ಏನೆಲ್ಲ ಯೂಸ್ ಮಾಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು. ಒಬ್ಬೊಬ್ರು ಅದನ್ನ ಯಾವ ರೀತಿ ಯೂಸ್ ಮಾಡೋದು ಅಂತಲೂ ಗೊತ್ತಾಗ್ತಾ ಇಲ್ಲ ಸಿಸ್, ಒಂದು ವಿಡಿಯೋ ಮಾಡಿ ಹಾಕಿ ಅಂತ ಕೇಳ್ತಾ ಇದ್ರಿ. ಇದು ನನಗೆ ಸುಮಾರು ಜನ ಒಂದು 5-6 ಜನ ಡೈರೆಕ್ಟ್ ಮೆಸೇಜ್ ಮಾಡಿ ಕೇಳ್ತಾ ಇರುವಂಥ ವಿಡಿಯೋ. ಅದು ಅಲ್ಲದೆ ನನಗೆ ಕಮೆಂಟ್ ಮೂಲಕನೂ ಕೂಡ ಸುಮಾರು ಜನ ನನಗೆ ಈ ಕ್ವಶನ್ ಕೇಳ್ತಾನೆ ಇದ್ದೀರಾ. ಹಾಗಾಗಿ ನಾನು ಯಾವುದೆಲ್ಲ trypad ಯೂಸ್ ಮಾಡ್ತೀನಿ ನಾನು ವಿಡಿಯೋ ಮಾಡೋದಕ್ಕೆ, ಮತ್ತು ಅದು ಯಾವ ರೀತಿ ಯೂಸ್ ಮಾಡ್ತೀನಿ ಅಂತ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ, ನಾನು ಏನೆಲ್ಲ ಯೂಸ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಹಾಗೆ ಇದನ್ನು ತೋರಿಸ್ತೀನಿ. ಇವಾಗ ಸದ್ಯಕ್ಕೆ ನಾನು ಜಾಸ್ತಿ ಈ trypad ನ ಯೂಸ್ ಮಾಡ್ತಾ ಇದ್ದೀನಿ. ಜಾಸ್ತಿ ಈಗ ನಾನು ಎಲ್ಲದಕ್ಕೂ ಆಲ್ಮೋಸ್ಟ್ ಈಗ ಜಾಸ್ತಿ ಯೂಸ್ ಮಾಡ್ತಾ ಇರುವಂಥ trypad ಬಂದು ಇದು. ನೋಡ್ತಾ ಇದು ಎಲ್ಲಿ ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಇದನ್ನು ಯೂಸ್ ಮಾಡ್ತೀನಿ ಅಂದರೆ, ಜಸ್ಟು ಇಲ್ಲಿ ಪ್ರೆಸ್ ಮಾಡಿಬಿಟ್ಟು ಇದು ಪಾರ್ಟ್ಸ್ ವೈಸ್ ಬಂದಿರುತ್ತೆ, ನಾವು ಫಿಕ್ಸ್ ಮಾಡ್ಕೊಳ್ಳೋದಷ್ಟೇ. ಇಲ್ಲೆಲ್ಲ ಈ ಥರ ಅಲ್ಲೇ ಹಾಕಿರ್ತಾರೆ, ಇದು ಬಿಡಿ ಭಾಗನೇ ಬರುತ್ತೆ, ಇದು ಬೇರೆ ಸಪ್ರೇಟು, ಇದು ಬೇರೆ ಸಪ್ರೇಟ್ ಬರುತ್ತೆ. ಜಸ್ಟ್ ಜೈಂಟ್ ಮಾಡ್ಕೊಳ್ಳೋದಷ್ಟೇ ಇರುತ್ತೆ. ಹಾಗೆ ನೋಡ್ಬೋದು, ಇಷ್ಟೇ. ಜಸ್ಟ್ ನಾನು ಈ ರೀತಿ ಹ್ಯಾಂಗ್ ಮಾಡ್ಕೋತೀನಿ ಫೋನ. ಇಲ್ಲಿ ಕ್ಯಾಮ್ರಾ ಆನ್ ಮಾಡಿಬಿಟ್ಟು ನಾನು ಶೂಟ್ ಮಾಡ್ಕೊವಂಥದ್ದು ಇಷ್ಟೇ. ಇನ್ನು ನಾನು ಏನಾದರೂ ಅಂದರೆ ಇಲ್ಲ ಫುಲ್ ಲಾಗ್ ಮಾಡಬೇಕಾದ್ರೆ ನಾನು ಈ ರೀತಿ ಮಾಡ್ತೀನಿ. ಇನ್ನು ಮಿನಿ ಲಾಗ್ ಏನಾದರೂ ಮಾಡಬೇಕಾದ್ರೆ ಜಸ್ಟ್ ಇದನ್ನು ನಾವು ಟರ್ನ್ ಮಾಡ್ಕೋಬೋದು. ಇಲ್ಲಿ ನೋಡಿ, ನಾವು ಇದನ್ನು ಯಾವ ರೀತಿ ಫುಲ್ ಇದನ್ನು ನಾವು ಈ ರೀತಿ ಬೆಂಡ್ ಮಾಡ್ಕೋಬೋದು. ಇಷ್ಟು ಉದ್ದ ಬೇಕಾದರೂ ಮಾಡ್ಕೋಬೋದು ನೋಡಿ, ಫುಲ್ ಈ ರೀತಿ ಉದ್ದ ಬೇಕಾದರೂ ಮಾಡ್ಕೋಬೋದು, ಇಲ್ಲ ಫುಲ್ ಶಾರ್ಟ್ ಬೇಕು ಅಂದ್ರೂ ನಾವು ಈ ರೀತಿ ಮಾಡ್ಬೋದು. ನಾನು ಆಲ್ಮೋಸ್ಟ್ ಇವಾಗ ಒಂದು 3 ತಿಂಗಳಿಂದ ನಾನು ಜಾಸ್ತಿ ಯೂಸ್ ಮಾಡ್ತಾ ಇರುವಂಥ trypad ಬಂದು ಇದೇನೆ. ನಾನೊಂದು 2-3 ಜನಕ್ಕೆ ಸಜೆಸ್ಟ್ ಮಾಡಿದ್ದೆ ಇದನ್ನು ತಗೊಳ್ಳಿ ಅಂತ ನನಗೆ ಡೈರೆಕ್ಟ್ ಮೆಸೇಜ್ ಮಾಡಿದಾಗ. ಬಟ್ ಅದನ್ನು ಯಾವ ರೀತಿ ಯೂಸ್ ಮಾಡೋದು ಗೊತ್ತಿಲ್ಲ ಸಿಸ್ಟರ್, ಹಾಗೆ ಈ ವಿಡಿಯೋ ಮಾಡಿ ಹೇಳಿ ಅಂತ ಹೇಳಿದ್ರಿ. ಈ ಮಿನಿ Vlog ಮಾಡಿದಾಗ ನಾನು ಈ ರೀತಿ ಬೆಂಡ್ ಮಾಡ್ಕೊಂಡಿದ್ದನ್ನು ಈ ರೀತಿ ಹಾಕೋತೀನಿ. ನನ್ನ ಫೋನ್ ಈ ರೀತಿ ಹ್ಯಾಂಗ್ ಮಾಡ್ಕೋತೀನಿ, ಈ ರೀತಿ ಹ್ಯಾಂಗ್ ಮಾಡ್ಕೋತೀನಿ. ಇದನ್ನು ಬೇಕು ಅಂದರೆ ನಾವು ಈ ರೀತಿ ಇದನ್ನು ಈ ರೀತಿ ಉದ್ದ ಮಾಡಿಕೊಂಡು ಈ ರೀತಿ ಪೊಸಿಷನಲ್ಲಿ ಇಟ್ಕೊಂಡು ಈ ರೀತಿ ನಿಲ್ಸ್ಕೋಬೇಕು. ನೋಡ್ತಾ ಇರ್ಬೋದು, ನಾನು ಆಲ್ಮೋಸ್ಟ್ ಈಗ ಅಡುಗೆ ಮನೆಗೂ ಅಷ್ಟೇ ಈ ರೀತಿ ಈಗ ಸೆಲ್ಫ್ಗೆಲ್ಲ ಹಾಕೊಂಡು ಆ ವಿಡಿಯೋನ ಮಾಡ್ಕೋತೀನಿ. ಇಲ್ಲಿ ನೋಡಿ, ಈಗ ಕ್ಲಿಯರೆನ್ಸ್ ಆಗಿ ಕಾಣಿಸ್ತಾ ಇರುತ್ತೆ. ಇಲ್ಲಿ ಈ ರೀತಿ ಇಟ್ಕೊಂಡು ನಾನು ಶೂಟ್ ಮಾಡ್ಕೋತೀನಿ. ಎಲ್ಲಿಗೆ ಬೇಕು ಅಲ್ಲಿಗೆ ನಾನು ಈಗ ಇಲ್ಲಿ ಇಟ್ಕೊಂಡು ಶೂಟ್ ಮಾಡ್ಕೋಬೇಕಾದ್ರೆ ಇಲ್ಲಿ ಇಟ್ಕೋತೀನಿ. ನನಗೆ ಏನಾದರೂ ಈಗ ಈ ಕಾಫಿ ಕಪ್ಪು ಇಲ್ಲಿ ನಾನು ಹಾಕಿರುವಂಥದ್ದು ಹತ್ರದಲ್ಲಿ ಬೇಕು ಅಂದರೆ ಜಸ್ಟು ಇಲ್ಲಿ ನೋಡಿ, ಎಲ್ಲಿಗೆ ಬೇಕು ಇಲ್ಲಿ ಅಲ್ಲಿಗೆ ಇದು ಹ್ಯಾಂಗ್ ಮಾಡ್ಕೋಬೋದು. ಹಾಕೊಂಡು ನಾನು ಈಗ ಕಾಫಿ ಕಪ್ ಏನಾದರೂ ಹಿಂಗೆ ತೋರಿಸ್ಬೇಕು ಅಂದರೆ ಹಿಂಗೆ ಇಟ್ಕೊಂಡು ನಾವು ಹಿಂಗೆ ಬೆಂಡ್ ಎಷ್ಟು ಬೇಕೋ ಅಷ್ಟು ಬೆಂಡ್ ಮಾಡ್ಕೋಬೋದು. ಇಲ್ಲಾಂದರೆ ಹಿಂಗೆ ಸ್ಟ್ರೈಟ್ ಮಾಡ್ಕೋಬೋದು, ಇಲ್ಲಾಂದರೆ ನಾರ್ಮಲ್ ವೀಡಿಯೋಗಾದರೆ ಹಿಂಗೆ ಈ ರೀತಿ ಹಾಕೋಬೋದು. ನೋಡ್ತಾ ಇರ್ಬೋದು. ಜಸ್ಟ್ ನಮಗೆ ಇದು ಈಸಿನೇ. ನಾವು ಇದು ಹಾಕೊಂಡು ಈ ರೀತಿ ಬೇಕು ಅಂದರೆ ಈ ರೀತಿ ಟರ್ನ್ ಮಾಡ್ಕೋದು. ಇದೇನು ಎಷ್ಟು ನೀಟಾಗಿ ಬೆಂಡ್ ಆಗುತ್ತೆ ಇದು ಹಿಂಗೆ ಈ ರೀತಿ ಜಸ್ಟ್ ಫೋನ್ನ ನಾವು ಹ್ಯಾಂಗ್ ಮಾಡ್ಕೊಂಡು ಹಿಂಗೆ ಈ ರೀತಿ ಹ್ಯಾಂಗ್ ಮಾಡಿಕೊಂಡು ನಾವು ವೀಡಿಯೋ ಮಾಡ್ಕೋಬೋದು. ಎಲ್ಲಿಗೆ ಬೇಕು ಅಲ್ಲಿಗೆಲ್ಲ ನಾವು ಇದನ್ನು ಹಾಕೋಬೋದಾಗುತ್ತೆ ಇರ್ಬೋದು. ಅದು ಬಿಟ್ಟರೆ ಇದು ಇಲ್ಲಿಗೂ ಹಾಕೋತೀನಿ ನಾನು ಜಾಸ್ತಿ. ಈ ಟೀಪಾಯಿಗೂ ಹಾಕೋತೀನಿ ನಾನು, ಹ್ಯಾಂಗ್ ಮಾಡ್ಕೋತೀನಿ. ಟೀಪಾಯಿಗೆ ಆಗಿರ್ಬೋದು, ನಾನು ಅಲ್ಲಿ TV stand, TV ಸೋಕೇಸ್ಗೆ ಆಗಿರ್ಬೋದು, ಅಡುಗೆ ಮನೆ ಸೆಲ್ಫ್ಗಳಿಗೆ ಎಲ್ಲದಕ್ಕೂ ಇದನ್ನು ಈಸಿಯಾಗಿ ಹ್ಯಾಂಗ್ ಈ ರೀತಿ ಫಿಕ್ಸ್ ಮಾಡ್ಬೋದು ಅಂದ್ಬಿಟ್ಟು ನಾನು ಈ ರೀತಿ ಈ trypad ನ ಜಾಸ್ತಿ ಯೂಸ್ ಮಾಡ್ತೀನಿ. ಇದೇನಾದರೂ ನಿಮಗೆ ಜಾಸ್ತಿ ಯೂಸ್ ಆಗುತ್ತೆ, ಆಲ್ಮೋಸ್ಟ್ ಎಲ್ಲದಕ್ಕೂ ಇದು ಯೂಸ್ ಆಗುತ್ತೆ. ಬಟ್ ಹೊರಗಡೆ ತಗೋಬೇಕಾದ್ರೆ ಇದು ಅಷ್ಟು ಮೇಂಟೈನಿಂಗ್ ಆಗೋದಿಲ್ಲ. ಮನೆಯಲ್ಲಿದ್ದಾಗ ತುಂಬ ಚೆನ್ನಾಗಿದೆ ಇದು trypad. ಅದು ಅಲ್ಲದೆ ನಾನು ಫೇಸ್ ಟು ಫೇಸ್ ಏನಾದರೂ ವೀಡಿಯೋ ಮಾಡ್ತೀನಿ, ಈಗ ಹಿಂಗೆ ಇಟ್ಕೊಂಡು ನಾನು ಏನಾದರೂ ಮಾತಾಡಿಕೊಂಡು ವೀಡಿಯೋ ಮಾಡಬೇಕು ಅಂತ ಅಂದಾಗ ನಾನು ಈ ರಿಂಗ್ ಲೈಟ್ ಇರುವಂಥ trypad ನ ಯೂಸ್ ಮಾಡ್ತೀನಿ. ಫಸ್ಟು ನಾನು ಇನ್ನೊಂದು ಸಾರಿ ನಾನೇನೂ ಹೇಳಿಲ್ಲ, trypad ಅಮೌಂಟ್ ಏನು ಜಾಸ್ತಿ ಏನಿಲ್ಲ, 200 ರುಪೀಸ್ ಚೇಂಜ್ ಅನಿಸುತ್ತೆ. ಹಾಗೆ ನಾನು ಎಲ್ಲ trypad ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕು ಅಂದರೆ ನೀವು ಚೆಕ್ ಮಾಡ್ಕೊಳ್ಳಿ, ತುಂಬಾ ಯೂಸ್ ಆಗುತ್ತೆ. ನಾನು ಎಲ್ಲಿ ತೊಗೊಂಡೆ ಹಾಗೆ ಅದರ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ರೇಟ್ ಎಲ್ಲ ನೀವು ಚೆಕ್ ಮಾಡ್ಕೋಬೋದು. ನಾನು 200 ರುಪೀಸ್ ಚೇಂಜ್ ಅನಿಸುತ್ತೆ ಇದಷ್ಟೇ. ಅದು ಬಿಟ್ಟರೆ ಅದೇ ಹೇಳಿದ್ನಲ್ಲ, ಇದು ಫೇಸ್ ಟು ಫೇಸ್ ನಾನು ವೀಡಿಯೋ ಮಾಡ್ಕೋತೀನಿ ಅಂತಂದಾಗ ಇದು ರಿಂಗ್ ಲೈಟು ಯೂಸ್ ಆಗುತ್ತೆ ನಮಗೆ. ಜಸ್ಟ್ ಏನಿಲ್ಲ, ಇದನ್ನು ಅಷ್ಟೇ ಪಾರ್ಟ್ಸ್ ಪಾರ್ಟ್ಸೇ ಕೊಟ್ಟಿರ್ತಾರೆ, ನಾವು ಫಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತು, ಇದು ಜಾಸ್ತಿ ಮೇಕಪ್ ಮಾಡೋರು ಬೇರೆಯವರೆಲ್ಲ ಜಾಸ್ತಿ ಇದನ್ನು ಯೂಸ್ ಮಾಡ್ತಾರೆ. ಇದು ಅಷ್ಟೇನೆ. ಈಗ ನೋಡಿ, ಇದು ನೋಡಿ ಬೇಕು ಅಂದರೆ ನಮಗೆ ಚಿಕ್ಕ ಬೇಕು ಅಂದರೆ ನಾವು ಇಲ್ಲಿ ಇಷ್ಟೇ ಇಷ್ಟು ಉದ್ದ ಕಡೆ ಚಿಕ್ಕ ಬೇಕು ಅಂದರೆ ಇಲ್ಲಿಗೆ ನಾವು ಫಿಕ್ಸ್ ಮಾಡ್ಕೋಬೋದು. ಇಲ್ಲ ನಮ್ಗೆ ಹೈಟ್ ಬೇಕು ಅಂತಂದರೆ ಈ ರೀತಿ ಇಲ್ಲಿ ಫಿಕ್ಸ್ ಮಾಡ್ಕೋಬೋದು. ಇನ್ನೂ ಹೈಟ್ ಬೇಕು ಅಂದ್ರೂ ಕೂಡ ನಾವು ನೋಡ್ತಾ ಇರ್ಬೋದು. ಇನ್ನೂ ಹೈಟ್ ಬೇಕು ಅಂದರೆ ಇಷ್ಟು ಹೈಟ್ವರೆಗೂ ಮಾಡ್ಕೋಬೋದು. 7 ಅಡಿನ 8 ಅಡಿ, 7 ಅಡಿ ಅಂತ ಅನ್ಸುತ್ತೆ, 7 ಅಡಿವರೆಗೂ ಹೈಟ್ ಹೋಗುತ್ತೆ. ನಮ್ಗೆ ಹೈಟ್ಗೆ ಮ್ಯಾಚ್ ಆದರೆ ಸಾಕು, ಓವರ್ ಹೈಟ್ ಏನು ಬೇಕಾಗಿಲ್ಲ. ಇದು ನೀಟಾಗಿ ನಮಗೆ ಸ್ಟಿಫಾಗಿ ಕುತ್ಕೋತಾರೆ, ನಾವು ಎಷ್ಟು ಅಗಲ ಬೇಕಷ್ಟು ಅಗಲಕ್ಕೆ ಫಿಕ್ಸ್ ಮಾಡಿಕೊಂಡು ಟೈಟ್ ಮಾಡ್ಕೋಬೋದು. ನೀಟಾಗಿ ಸ್ಟಿಫಾಗಿ ಕುತ್ಕೊಳ್ಳುತ್ತೆ. ಇದು ಯಾವ ರೀತಿ ಅಂದರೆ ನಾವೀಗ ಲೈಟ್ ಇಲ್ಲಿ ಸ್ವಿಚ್ ಬೋರ್ಡ್ಗೆ ಹಾಕ್ಬಿಟ್ಟು ಜಸ್ಟ್ ಇದೊಂದು ಕೊಟ್ಟಿರೋದಿಲ್ಲ ಅವರು, ಇಷ್ಟು ಪೂರ್ತಿ ಕೊಟ್ಟಿರ್ತಾರೆ. ಇದನ್ನ ಜಾಯಿಂಟ್ ಮಾಡಿಕೊಂಡು ಇದು ಚಾರ್ಜರಲ್ಲಿ ಎಕ್ಸ್ಟ್ರಾ ಇದ್ದೇ ಇರುತ್ತಲ್ಲ, ಇದಕ್ಕೊಂದು ಫಿಕ್ಸ್ ಮಾಡಿ ಇಟ್ಕೋಬಿಡಿ, ನೀವು ಯಾವಾಗಲೂ ಯೂಸ್ ಮಾಡ್ತಾ ಇರ್ಬೋದು. ಅಂದರೆ ಅಲ್ಲಿ ಇಲ್ಲಿ ಇಟ್ಬಿಡೋದಕ್ಕಿಂತ ಇದಕ್ಕೆ ಅಂತಲೇ ಸಪ್ರೇಟ್ ಇದೊಂದು ಇಟ್ಬಿಟ್ರೆ ನಾವು ಯಾವಾಗ ಬೇಕೋ ಅವಾಗೆಲ್ಲ ಸ್ವಿಚ್ಗೆ ಹಾಕ್ಕೊಂಡು ನಾವು ಆ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಯೂಸ್ ಆಗುತ್ತೆ. ಇಲ್ಲಿ ನೋಡುವ ಈ ರೀತಿ ಬಟನ್ಸ್ ಕೊಟ್ಟಿರ್ತಾರೆ ನೋಡಿ. ನಾವು ಲೈಟು ಯಾವ ರೀತಿ ಲೈಟ್ ಬೇಕೋ ಆ ರೀತಿ ಲೈಟ್ ಆನ್ ಮಾಡ್ಕೋಬೋದು, ನೋಡ್ತಾ ಇರ್ಬೋದು.
ಸರಿ ನೋಡಿ, ಕಲರ್ ಚೇಂಜ್ ಆಗ್ತಾ ಬರುತ್ತೆ. ನಮಗೆ ಫುಲ್ಲು ಬ್ರೈಟ್ನೆಸ್ ಬೇಕು ಅಂದರೆ, ಇಲ್ಲ ಕಲರ್ ಸ್ವಲ್ಪ ಎಲ್ಲೋ ಬೇಕು ಅಂದರೆ, ಇಲ್ಲ ಬ್ಲೂ ಲೈಟ್ ಥರ ಬೇಕು ಅಂದರೆ, ಫುಲ್ ವೈಟು, ಆಫ್ ವೈಟು, ಒಂದು ಸ್ವಲ್ಪ ರೆಡ್, ಈ ಥರ 4 ಥರ ಚೇಂಜ್ ಆಗುತ್ತೆ. ನಾನು ಜಾಸ್ತಿ ವೈಟಲ್ಲಿ ಇಟ್ಕೊಂಡು ಮಾಡ್ತೀನಿ. ಇದು ಅಷ್ಟೇ, ಜಸ್ಟ್ ಏನಿಲ್ಲ, ಇದನ್ನು ನಾವು ಇದನ್ನು ಪಾರ್ಟ್ಸ್ ಪಾರ್ಟ್ಸೇ ಕೊಟ್ಟಿರ್ತಾರೆ ಅಂತ ಹೇಳಿದ್ನಲ್ಲ, ಇಲ್ಲೆಲ್ಲ ನಾವು ಜಾಸ್ತಿ ಅವಾಗವಾಗ ಲೂಸ್ ಆಗ್ತಾ ಇರುತ್ತೆ, ನಾವು ಯೂಸ್ ಮಾಡ್ದಂಗೆಲ್ಲ ಸ್ವಲ್ಪ ಟೈಟ್ ಮಾಡ್ಕೋಬೇಕಾಗುತ್ತೆ ಅವಾಗವಾಗ. ಇವಾಗ ಸದ್ಯಕ್ಕೆ ನಾನು ಜಾಸ್ತಿ ಇದನ್ನು ಯೂಸ್ ಮಾಡ್ತಾ ಇಲ್ಲ. ಅಂದರೆ ಫೇಸ್ ಟು ಫೇಸ್ ವೀಡಿಯೋ ಮಾಡಬೇಕಾದ್ರೆ ನಾನು ಮಾಡ್ತೀನಿ. ಏನಾದರೂ ನಾನು ವೀಡಿಯೋದಲ್ಲಿ ಅಲ್ಲೇ ಡೈರೆಕ್ಟಾಗಿ ಮಾತಾಡ್ತಾ ಇರ್ತೀನಲ್ಲ, ಆವಾಗ ನಾನು ಇದನ್ನು ಯೂಸ್ ಮಾಡ್ತೀನಿ. ಈಗ ಇದಕ್ಕೇನಿಲ್ಲ, ಜಸ್ಟ್ ನಾವು ಈ ರೀತಿ ಫೋನ್ನ ಹ್ಯಾಂಗ್ ಮಾಡೋದಷ್ಟೇ. ನಮ್ಗೆ ಯಾವ ರೀತಿ ಬೇಕು ಆ ರೀತಿ ವೀಡಿಯೋನ ಫೇಸ್ ಟು ಈ ಇಲ್ಲ ಆಪೋಸಿಟ್ ಬೇಕಾದರೂ ಮಾಡ್ಕೋಬೋದು. ಇಲ್ಲ ನಾವು ಫೇಸ್ ಟು ಫೇಸ್ ಈ ರೀತಿ ಫ್ರಂಟ್ ಕ್ಯಾಮ್ರಾದಲ್ಲಿ ನಾವು ವೀಡಿಯೋ ಮಾಡ್ತೀವಿ ಅಂದರೆ ಈ ರೀತಿನೂ ಬೇಕಾದರೂ ಮಾಡ್ಕೋಬೋದು. ಬಟ್ ಇದು ಫೋನು ಕ್ಲಿಯಾರಿಟಿ ಇಲ್ಲ ನಮ್ಮ ದೀಪಿಕೊಂದು, ಅವಳು ಸ್ವಲ್ಪ ಹಳೆ ಫೋನ್ ಆಗಿರೋದ್ರಿಂದ ಕ್ಲಿಯಾರಿಟಿ ಇಲ್ಲ. ನನ್ನ ಫೋನಲ್ಲಿ ಅವಳು ವೀಡಿಯೋ ಮಾಡ್ತಾ ಇದ್ದಾಳೆ, ಹಾಗಾಗಿ ಅಷ್ಟು ಕ್ಲಾರಿಟಿ ಕಾಣಿಸ್ತಾ ಇಲ್ಲ. ಆಮೇಲೆ ಸುಮಾರು ಜನ ಕೇಳಿದರು ನನಗೆ, ಇದನ್ನು ನೀವು ಈ ರಿಂಗ್ ಲೈಟ್ ಇರೋದನ್ನು ನೀವು ಮನೆಯಲ್ಲಿ ವೀಡಿಯೋ ಮಾಡೋದಕ್ಕೆ ತುಂಬಾ ಯೂಸ್ಫುಲ್ ಆಗುತ್ತೆ. ನನಗೆ ಸುಮಾರು ಜನ DM ಮಾಡಿ ಕೇಳ್ತಾಯಿದ್ರು, ಮೇಡಮ್ ಆ ಕ್ಲಾರಿಟಿ ಬರೋ ಥರ ವೀಡಿಯೋ ಯಾವ ರೀತಿ ಮಾಡೋದು, ಕ್ಲಾರಿಟಿ ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಯಾವ ರೀತಿ ನೀವು ಕ್ಲಾರಿಟಿ ಬರೋ ಥರ ವೀಡಿಯೋ ಮಾಡ್ತೀರಾ ಏನು ಅಂತ ಕೇಳ್ತಾ ಇದ್ರಿ. ಆ ಕ್ಲಾರಿಟಿ ಬರೋ ಥರ ಆದರೆ ಫೋನ್ ಮೇಲೆ ಡಿಪೆಂಡ್ ಆಗುತ್ತೆ. ನಮಗೆ ನೀಟಾಗಿ ಕ್ಲಾರಿಟಿ ಬೇಕು ಅಂದರೆ ಫೋನ್ ಚೆನ್ನಾಗಿರಬೇಕು. ಮತ್ತು ಫೋನ್ ಚೆನ್ನಾಗಿದ್ದು ಅಷ್ಟೊಂದು ಕ್ಲಾರಿಟಿ ಕಾಣಿಸ್ತಾ ಇಲ್ಲ ಅಂದರೆ ಸ್ವಲ್ಪ ಬೆಳಕು ಕಡಿಮೆ ಇರುತ್ತೆ. ಈಗ ಅಡುಗೆ ಮನೆಯಲ್ಲೇ ಆಗಿರ್ಬೋದು, ನಾವು ರೂಮಲ್ಲಿ ಏನಾದರೂ ವಿಡಿಯೋ ಮಾಡ್ತಾ ಇದ್ದರೆ ಅಲ್ಲಿ ಸ್ವಲ್ಪ ಬೆಳಕೆಲ್ಲ ಕಡಿಮೆ ಇದ್ದಾಗ ಅಷ್ಟೊಂದು ಕ್ಲಾರಿಟಿ ಬರೋದಿಲ್ಲ. ನೀವು ಈ ರಿಂಗ್ ಲೈಟ್ ಇರೋ trypad ನ ಯೂಸ್ ಮಾಡಿಕೊಂಡು ವಿಡಿಯೋ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕ್ಲಾರಿಟಿ ಬರುತ್ತೆ. ರಿಂಗ್ ಲೈಟಲ್ಲಿ ಆಪೋಸಿಟ್ ನಾವು ಇಟ್ಕೊಂಡು ಜಸ್ಟ್ ಈಗ ನಾವು ಫೇಸ್ ಟು ಫೇಸ್ ಮಾತಾಡ್ಬೇಕಾದ್ರೆ ಈ ರೀತಿ ಇಟ್ಕೋಬೇಕಾಗುತ್ತೆ. ಇಲ್ಲ ಅಂದಾಗ ನಾವು ಬ್ಯಾಕ್ ಕ್ಯಾಮ್ರಾನ ಯೂಸ್ ಮಾಡಿಕೊಂಡು ನಾವು ಈ ರೀತಿ ವಿಡಿಯೋ ಮಾಡಿಕೊಂಡ್ರು ಕೂಡ ಕ್ಲಾರಿಟಿ ತುಂಬಾ ಚೆನ್ನಾಗಿ ಕಾಣುತ್ತೆ. ಬ್ಯಾಕ್ ಕ್ಯಾಮ್ರಾನ ಯೂಸ್ ಮಾಡ್ಕೋಬೋದಾಗುತ್ತೆ. ಇನ್ನು ಈ ವಿಡಿಯೋ ಲಾಂಗ್ ವಿಡಿಯೋ ಮಾಡ್ಬೇಕಾದ್ರೆ ನಾವು ಈ ರೀತಿ ಮಾಡ್ಕೋತೀವಿ. ಜಸ್ಟ್ ಶಾರ್ಟ್ ವಿಡಿಯೋ ಮಾಡಬೇಕಾದ್ರೂ ಅಷ್ಟೇನೆ, ಏನಿಲ್ಲ, ಪೊಸಿಷನ್ ಚೇಂಜ್ ಮಾಡ್ಕೊಳ್ಳೋದಷ್ಟೇನೆ. ನಾವು ನೋಡ್ತಾ ಇರ್ಬೋದು. ಇದು ಅಷ್ಟೇನೆ ಸೇಮ್ ಆ trypad ತೋರಿಸಿದ್ನಲ್ಲ ಆ ಥರ ಇದು ಬೆಂಡ್ ಆಗುತ್ತೆ ನೋಡಿ. ಇದನ್ನ ಈ ರೀತಿ ಬೆಂಡ್ ಮಾಡಿ ಇಲ್ಲಿ ಈ ರೀತಿ ನಾವು ಹ್ಯಾಂಗ್ ಮಾಡ್ಕೊಳ್ಳೋದು ಫೋನ್ ಅಷ್ಟೇನೆ. ಮಿನಿ ಲಾಗ್ಗೆಲ್ಲ ನಾನು ಈ ರೀತಿ ಹ್ಯಾಂಗ್ ಮಾಡ್ಕೊಂಡು ವಿಡಿಯೋ ಮಾಡ್ತೀನಿ. ನಾರ್ಮಲ್ ಲಾಂಗ್ ವಿಡಿಯೋಗೆಲ್ಲ ಈ ರೀತಿ ಪೊಸಿಷನ್ ಈ ರೀತಿ ಚೇಂಜ್ ಮಾಡ್ಕೋತೀನಿ ಅಷ್ಟೇನೆ. ಹಿಂಗೆ ಇದು ಬೆಂಡ್ ಆಗುತ್ತೆ ಈ ಥರ ಎಲ್ಲ. ಈ ಥರ trypad ಯೂಸ್ ಮಾಡಿಕೊಂಡ್ರೆ ನಿಮಗೆ ಈಸಿ ಆಗುತ್ತೆ ವಿಡಿಯೋ ಮಾಡೋದಕ್ಕೆಲ್ಲ, ತುಂಬಾ ಈಸಿ ಆಗುತ್ತೆ.
ಇದು ಎರಡು trypad ಜಾಸ್ತಿ ನಾನು ಇವಾಗ ಇತ್ತೀಚೆಗೆ ಯೂಸ್ ಮಾಡ್ತಾ ಇರುವಂಥದ್ದು. ಮತ್ತು ಇದು ರೇಟ್ ಬಂದು 500 ಚೇಂಜ್ ಅಥವಾ 600 ಚೇಂಜ್ ಅನ್ಸುತ್ತೆ. ತುಂಬ ಕಾಸ್ಟ್ಲಿದೆಲ್ಲ ಸಿಗುತ್ತೆ ಇದರಲ್ಲಿ. ಇನ್ನೂ ಚೆನ್ನಾಗಿರೋದು ಬೇಕು, ತುಂಬ ಕ್ವಾಲಿಟಿ ಚೆನ್ನಾಗಿರೋದು ಬೇಕು ಅಂದರೆ 1,500, 3,000, 5,000 ಆ ಥರ ಎಲ್ಲ ರೇಟ್ ಇದೆ. ಬಟ್ ನಾನು ಸ್ಟಾರ್ಟಿಂಗಲ್ಲೆಲ್ಲ ನಾವು ಇನ್ವೆಸ್ಟ್ ಮಾಡೋದು ತುಂಬ ಕಡಿಮೆ, ಲೋ ಬಜೆಟ್ ಟೂಲ್ಸ್ಗಳನ್ನೇ ನಾವು ಯೂಸ್ ಮಾಡೋದ್ರಿಂದ ಸ್ವಲ್ಪ ನಮ್ಗೆ ಅಮೌಂಟ್ ಬರೋ ಥರ ಆದಮೇಲೆ ನಾವು ಸ್ವಲ್ಪ ಕಾಸ್ಟ್ಲಿದೆಲ್ಲ ಯೂಸ್ ಮಾಡಬೇಕಾಗುತ್ತೆ. ಇದನ್ನು ಸಾಕು, ಬಟ್ ಬಾಳಿಕೆ ಕಡಿಮೆ ಬರುತ್ತೆ ನಾವು ಯಾವ ರೀತಿ ಯೂಸ್ ಮಾಡ್ತೀವಿ ಆ ರೀತಿ. ನನಗೆ ನಾನು ಸ್ವಲ್ಪ ಕಡಿಮೆ ರೇಟಲ್ಲೇ ಒಂದು 500 ಚೇಂಜ್ ಅಥವಾ 600 ಚೇಂಜ್ ಅನ್ಸುತ್ತೆ. ಇದನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಮತ್ತು ಅದಾದಮೇಲೆ ಇದೊಂದು trypad ನಾನು ತೊಗೊಂಡಿದ್ದೆ. ಇದು 100 rupees change, 200 rupees change ಅನಿಸುತ್ತೆ. ಆಲ್ರೆಡಿ ಸುಮಾರು ತಿಂಗಳುಗಳಾಗ್ಬಿಟ್ಟಿದೆ, ಮರ್ತೋಗಿದೆ. ಇದು ಏನು ಅಂತಂದರೆ ನಮಗೆ ಈಗ ಬೆಳಕು ಕಡಿಮೆ ಇರುತ್ತೆ, ನಮಗೆ ಸ್ವಲ್ಪ ಆಪೋಸಿಟ್ ಕಿಟಕಿ ಕಡೆಯಿಂದ ನಾವೇನಾದರೂ ವಿಡಿಯೋ ಮಾಡ್ಕೋಬೇಕು ಅಂತಂದರೆ ಅಲ್ಲಿಗೆಲ್ಲ ಹ್ಯಾಂಗ್ ಮಾಡ್ಕೊಳ್ಳೋದಕ್ಕೆ ಇದು ಈಸಿ ಆಗುತ್ತೆ. ನೋಡ್ತಾ ಇರ್ಬೋದು, ಇದು ಅಷ್ಟೇ ಚೆನ್ನಾಗಿ ಬೆಂಡ್ ಆಗುತ್ತೆ ಇವು ಮೂರೂ. ನೋಡಿ ಹೆಂಗೆ ನಾವು ಸ್ಟಿಫಾಗಿ ಕೂರಿಸ್ತೀವಿ ಹಂಗೆ ಸ್ಟಿಫಾಗಿ ಇದು ಕೂರುತ್ತೆ. ಚೆನ್ನಾಗಿ ನುಲಿಬೋದು ಇದು ಟೈಟ್ ಬೇಕು ಅಂದರೆ. ಹ್ಯಾಂಗ್ ಮಾಡಿಬಿಟ್ಟು ಜಸ್ಟ್ ಫೋನ್ನ ನಾವು ಈ ರೀತಿ ಹಾಕೊಂಡು ವಿಡಿಯೋ ಮಾಡುವಂಥದ್ದು ಅಷ್ಟೇ. ಇದೇನು ಜಾಸ್ತಿ ನಾನು ತಗೊಂಡೆ ಏನಕ್ಕಾದ್ರೂ ಯೂಸ್ ಆಗುತ್ತೆ ಅಂದ್ಬಿಟ್ಟು. ಈಗ ಕಿಚನಲ್ಲಿ ಬರೀ ಅಡುಗೆನೇ ಕಾನ್ಸಂಟ್ರೇಷನ್ ಮಾಡಿ ನಾವು ಬರೀ ಫುಡ್ ವ್ಲಾಗ್ ಮಾಡ್ತೀನಿ, ರೆಸಿಪೀಸ್ ವ್ಲಾಗ್ ಮಾಡ್ತೀನಿ ಅಂದರೆ ತುಂಬ ಯೂಸ್ ಆಗುತ್ತೆ. ಅವು ಲಾಗೆಲ್ಲ ಅಷ್ಟೊಂದು ಯೂಸ್ ಆಗಲ್ಲ. ಲಾಗೆಲ್ಲ ಏನಿದ್ರು ವ್ಲಾಗ್ ಮಾಡ್ಬೋದು, ಎಲ್ಲಿ ಬೇಕಲ್ಲ ಎಲ್ಲ ಕಡೆ ಹಾಕೋದಿಕ್ಕಾಗೋದಿಲ್ಲ. ಜಾಸ್ತಿ ಇದನ್ನ ಈ ರೀತಿ ಕಿಟಕಿಗಳಿಗೆಲ್ಲ ಹ್ಯಾಂಗ್ ಮಾಡೋದಕ್ಕೆ ತುಂಬ ಯೂಸ್ ಆಗುತ್ತೆ. ಅಂದರೆ ಅದೇ ಅಡುಗೆ ವ್ಲಾಗ್ ಮಾಡಿದ್ರೆ ಯಾವ ರೀತಿ ಅಂತಂದರೆ ರೆಸಿಪಿ ವಿಡಿಯೋನ ಜಸ್ಟ್ ಈ ರೀತಿ trypad ಗೆ ಇದನ್ನ ಫೋನ್ ಹ್ಯಾಂಗ್ ಮಾಡಿಬಿಟ್ಟು ನಾವು ಫಿಕ್ಸ್ ಮಾಡಿಬಿಟ್ಟು ಜಸ್ಟ್ ಕೆಳಗಡೆ ಅಡುಗೆ ಮಾಡ್ತಾ ಇದ್ದೀವಿ ಅಂದರೆ ನೀಟಾಗಿ ಅದು ಅಡುಗೆ ನಾವೇನು ಅಡುಗೆ ಮಾಡ್ತಾ ಇರ್ತೀವಿ ಅದು ಫೋಕಸ್ ಆಗುತ್ತೆ ನೀಟಾಗಿ. ಹಾಗಾಗಿ ಅಡುಗೆ ಮಾಡುವಂಥ ರೆಸಿಪಿ ಚಾನಲ್ ಇರುತ್ತಲ್ಲ ಅವ್ರಿಗೆ ಇದು ತುಂಬಾ ಯೂಸ್ ಆಗುತ್ತೆ. ಲಾಗ್ ಮಾಡೋರಿಗೆ ಅವಾಗ ಇವಾಗ ಯೂಸ್ ಆಗುತ್ತೆ. ಜಾಸ್ತಿ ನಾನು ಇದು ತಗೊಂಡಿದ್ದೀನಿ, ಅಷ್ಟೊಂದು ಯೂಸ್ ಮಾಡೋದಿಲ್ಲ, ಅಪರೂಪಕ್ಕೆ ಯಾವಾಗಾದರೂ ಒಂದೊಂದ್ಸಲ ಯೂಸ್ ಮಾಡ್ತೀನಿ ಅಷ್ಟೇನೆ. ಈಗ ನನ್ನ ಹತ್ರ ಯಾವುದೇ ಇದೆ ಅಂತ ತೋರಿಸಿ ಅಂತ ಹೇಳಿರೋದ್ರಿಂದ ನಾನು ಏನು ಯಾವುದೆಲ್ಲ ಟೂಲ್ಸ್ ಇಟ್ಕೊಂಡಿದ್ದೀನಿ ಅಂತ ಅಂದ್ಬಿಟ್ಟು ನಾನು ನಿಮ್ಗೊಂದು ಐಡಿಯಾ ಬರಲಿ. ಇಲ್ಲ ಈಗ ರೆಸಿಪಿ ಚಾನಲ್ ವಿಡಿಯೋ ಮಾಡೋರು ಇದ್ದೇ ಇರ್ತಾರೆ, ಅವ್ರಿಗಾದ್ರೂ ಯೂಸ್ ಆಗುತ್ತೆ. ಇದು ಅಷ್ಟೇ ಕಡಿಮೆ ರೇಟಲ್ಲೇ ಇದೆ, ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಇದು ಒಂದು trypad ಯೂಸ್ ಮಾಡ್ತಾ ಇದ್ದೀನಿ. ಇದು ನಾನು ಸ್ಟಾರ್ಟಿಂಗಿಂದ ಯೂಸ್ ಮಾಡ್ತಾ ಇರೋ trypad. ನಾನೀಗ YouTube ಸ್ಟಾರ್ಟ್ ಮಾಡಿ ಒಂದು ವರ್ಷದ ಮೇಲಾಯಿತು, ಒಂದು ವರ್ಷದ ಮೇಲೆ ಒಂದು ತಿಂಗಳಾಯಿತು. ಅವಾಗಿಂದನೂ ನಾನು ಇದೊಂದು trypad ನ ಯೂಸ್ ಮಾಡ್ತಾ ಇದ್ದೀನಿ. ಇದೊಂದು ಏನು ಅಂದರೆ ಇದು ಒಂದು 200 ರೂಪಾಯಿ ಚೇಂಜ್ ಅನಿಸುತ್ತೆ ಅಷ್ಟೇ, 200 ರುಪೀಸ್ ಚೇಂಜು. ಆದರೆ ಬಟ್ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಸ್ವಲ್ಪ ಇದು ಹಾಳಾಗ್ಬಿಟ್ಟಿತ್ತು, ಹಾಗಾಗಿ ಒಂದು ಇಲ್ಲಿ ಗಮ್ ಥರ ಹಾಕಿ ನಾವು ಇಲ್ಲಿ ಫಿಕ್ಸ್ ಮಾಡಿಬಿಟ್ಟಿದ್ದೀವಿ. ಇದು ಫಿಕ್ಸ್ ಮಾಡಿಲ್ಲ ಅಂದರೆ ನಾವು ಇದನ್ನ ನೀಟಾಗಿ ಈ ರೀತಿ ಫೋಲ್ಡ್ ಮಾಡಿಕೊಂಡು ಹೊರಗಡೆ ಹೋಗ್ತೀವಲ್ಲ ನಾವು, ಹೊರಗಡೆ ಹೋಗಿ ಲಾಗ್ ಮಾಡೋರಿಗೆ ಇದು ತುಂಬಾನೇ ಯೂಸ್ಫುಲ್ ಆಗುತ್ತೆ. ಜಸ್ಟ್ ಇದನ್ನ ನಾನು ಫಿಕ್ಸ್ ಮಾಡದೆ ಮಾಡದೆ ಸ್ವಲ್ಪ ಟೈಟ್ ಆಗ್ಬಿಟ್ಟಿದೆ. ಏನಿಲ್ಲ, ಇನ್ನೊಂದು ತಗೋಬೇಕು ಇದನ್ನ. ಮೇಯ್ನಾಗಿ ನಾನೀಗ ಇದೊಂದು trypad ನ ತಗೋಬೇಕು ಅಂದ್ಕೊಂಡಿದ್ದೀನಿ. ಯಾಕಂದ್ರೆ ಹೊರಗಡೆ ಹೋದಾಗ ಯಾವಾಗಲೂ ಫೋನ್ನ ನಾವು ಈ ರೀತಿನೇ ಇಟ್ಕೊಂಡು ವಿಡಿಯೋ ಮಾಡೋದಕ್ಕೆ ಆಗೋದಿಲ್ಲ. ಸ್ವಲ್ಪ ಲಾಂಗ್ ಆಗಿ ಈ ರೀತಿ ಇಟ್ಕೊಂಡು ನಾವು ವಿಡಿಯೋ ಮಾಡೋದಕ್ಕೆ ಆಗಲಿ ತುಂಬಾನೇ ಯೂಸ್ ಆಗುತ್ತೆ. ಜಸ್ಟ್ ಏನು ಗೊತ್ತಾ, ಹೊರಗಡೆ ಹೋಗ್ಬೇಕಾದ್ರೆ ಇದನ್ನು ಅಷ್ಟೇ, ನಾವು ಶಾರ್ಟ್ ವಿಡಿಯೋ ಮಾಡಬೇಕು ಅಂದ್ರೆ ಈ ರೀತಿ ನಿಲ್ಸ್ಕೋಬೋದು, ಇಲ್ಲ ಲಾಂಗ್ ವಿಡಿಯೋ ಮಾಡಬೇಕು ಅಂದ್ರೆ ಜಸ್ಟ್ ಇದನ್ನ ಈ ರೀತಿ ಟರ್ನ್ ಮಾಡ್ಕೋಬೋದು. ಜಸ್ಟ್ ಹಿಂಗ್ ಟರ್ನ್ ಈ ರೀತಿ ಫೋನ್ ಹ್ಯಾಂಗ್ ಮಾಡ್ಕೊಳ್ಳೋದು, ಹಿಂಗಾಗಿದ್ರೆ ಈ ರೀತಿ ಫೋನ್ ಹ್ಯಾಂಗ್ ಮಾಡ್ಕೊಳ್ಳೋದು ಅಷ್ಟೇನೆ. ಈಸಿಯಾಗಿ ಇದನ್ನ ಮೇಂಟೈನ್ ಮಾಡ್ಬೋದು. ಮತ್ತೆ ನಾವು ಇದನ್ನ ಆಲ್ ಇನ್ ಒನ್ ಆಗಿ ಯೂಸ್ ಮಾಡ್ಬೋದು. ಹೊರಗಡೆ ಹೋದಾಗೂ ತಗೊಂಡೋಗ್ಬೋದು, ಇಲ್ಲ ರೆಸಿಪೀಸ್ ವಿಡಿಯೋ ಮಾಡ್ಬೇಕಾದ್ರೆ ರೆಸಿಪಿಗೆ ಫೋಕಸ್ ಮಾಡಿ ವಿಡಿಯೋ ಮಾಡ್ಬೋದು, ಇಲ್ಲ ಲಾಗ್ ಮಾಡ್ಬೇಕಾದ್ರೂ ಅಷ್ಟೇನೆ. ಇದೊಂದು ಇಷ್ಟುದ್ದ ಹೈಟ್ ಬರುತ್ತೆ. ಸ್ವಲ್ಪ ಹಾಳಾಗ್ಬಿಟ್ಟಿರೋದ್ರಿಂದ ಇನ್ನೊಂದು ಸ್ವಲ್ಪ ಹಾಳಾಗಿದೆ. ನಾನು ಈ ರೀತಿ ಒಂದು ಪ್ಲೇಟ್ ಇಟ್ಬಿಟ್ಟು ನಾನು ಈ ವಿಡಿಯೋನ ಮಾಡ್ಕೋತಾ ಇದ್ದೀನಿ. ಜಾಸ್ತಿ ಯೂಸ್ ಮಾಡ್ತಾ ಇಲ್ಲ ಇವಾಗ. ನಾನು ಹೇಳಿದ್ನಲ್ಲ, ಫಸ್ಟ್ ಒಂದು ತೋರಿಸಿದ್ನಲ್ಲ, ಜಾಸ್ತಿ ಈಗ ನಾನು ಅದನ್ನೇ ಆ trypad ನ ಜಾಸ್ತಿ ಯೂಸ್ ಮಾಡ್ತಾ ಇರೋದು. ಇದನ್ನೇನಿಲ್ಲ, ನಾವು ಎಷ್ಟುದ್ದ ಬೇಕು ಅಷ್ಟುದ್ದ ಮಾಡಿಕೊಂಡು ಫೋನ್ ಜಸ್ಟ್ ಅಷ್ಟೇ, ಫೋನ್ ಈ ರೀತಿ ಹ್ಯಾಂಗ್ ಮಾಡಿಕೊಂಡು ನಾವು ಫಿಕ್ಸ್ ಮಾಡಿಕೊಂಡು ಈ ರೀತಿ ವಿಡಿಯೋ ಮಾಡುವಂಥದ್ದು. ಇದು ಹೇಗೆ ಬೇಕಾದನ್ನ ನಾವು ಸ್ಟಿಫಾಗಿ ನಾವು ಇನ್ನೊಂದೇನಪ್ಪ ಅಂದರೆ, ನಾವು ಕೈಯಲ್ಲಿ ಇಟ್ಕೊಂಡು ವಿಡಿಯೋ ಮಾಡೋದಕ್ಕಿಂತ ಸುಮಾರು ಜನ ನನಗೆ ಮಿನಿ ಲಾಗ್ ಎಲ್ಲ ಮಾಡಿ ತೋರಿಸಿದ್ದಾರೆ. ಅಂದರೆ ನನಗೆ ಡೈರೆಕ್ಟ್ ಮೆಸೇಜ್ ಮಾಡಿ ಇದು ಚೆನ್ನಾಗಿ ಬರ್ತಾ ಇದೆಯಾ ವಿಡಿಯೋನ ನೋಡಿ ಅಂತ. ಅದೇನು ಗೊತ್ತಾ, ನಾವು ಡೈರೆಕ್ಟ್ ಕೈಯಲ್ಲೆಲ್ಲ ಇಟ್ಕೊಂಡು ವಿಡಿಯೋ ಮಾಡೋದಕ್ಕಿಂತ ಈ ರೀತಿ trypad ಯೂಸ್ ಮಾಡಿಕೊಂಡು ನಾವು ವಿಡಿಯೋ ಮಾಡಿದ್ರೆ ಆ ವಿಡಿಯೋ ಕ್ಲಿಯರಿಟಿನೂ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ನೋಡೋದಕ್ಕೂ ತುಂಬ ಚೆನ್ನಾಗಿ ಕಾಣುತ್ತೆ. ಈಗ ನಾವು ಕೈಯಲ್ಲಿ ಇಟ್ಕೊಂಡು ಹಿಂಗೆ ಅಳ್ಳಾಡಿಸ್ಕೊಂಡು ಇಲ್ಲ ಇನ್ನೇನೋ ಮಾಡ್ಕೊಂಡು ವಿಡಿಯೋ ಮಾಡೋದ್ರಿಂದ ಅದು ಕ್ಲಿಯರಿಟಿ ಬರೋದಿಲ್ಲ, ನೋಡೋರ್ಗೂ ಬೇಜಾರಾಗ್ಬಿಡುತ್ತೆ. ಅಂದರೆ ನಾನು ಏನು ಎಕ್ಸ್ಪರ್ಟ್ ಅಂತ ಹೇಳ್ತಾ ಇಲ್ಲ, ಬಟ್ YouTube ಸ್ಟಾರ್ಟ್ ಮಾಡಿ ನಾನು ಒಂದು ವರ್ಷ ಆಗಿರೋದ್ರಿಂದ ನಾನು ಸ್ಟಾರ್ಟಿಂಗ್ ಹೇಗೆ ಹೇಗೋ ವಿಡಿಯೋ ಮಾಡ್ತಿದ್ದೆ. ಇವಾಗ ಸ್ವಲ್ಪ ಮಾಡಿ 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 ಕಲ್ತ್ಕೊಂಡಿದ್ದೀನಿ ಅಷ್ಟೇ. ನನಗೆ ಏನು ಗೊತ್ತು ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಅಂದರೆ ಈ ವಿಡಿಯೋ ಮಾಡೋದ್ರಿಂದ ಒಂದು 4 ಜನಕ್ಕಾದರೂ ಯೂಸ್ಫುಲ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ ಅಷ್ಟೇ. ಇದು ನೋಡ್ತಾ ಇರ್ಬೋದು, ನಾವು ಈ ರೀತಿನ ಬೇಕಾದರೂ ಇಟ್ಕೋಬೋದು, ಇನ್ನು ಇಲ್ಲ ಅಂದರೆ ನಾವು ಈ ರೀತಿ ತೆಗೆದುಬಿಟ್ಟು ಇನ್ನು ಈ ರೀತಿನೂ ಬೇಕು ಅಂದರೆ ಮಿನಿ ಲಾಗ್ಗೆ ಈ ರೀತಿನೂ ಕೂಡ ನಾವು ಫೋನ್ನ ಫಿಕ್ಸ್ ಮಾಡಿಕೊಂಡು ವಿಡಿಯೋನ ಮಾಡ್ಬೋದು. ಇದು ಏನಿಲ್ಲ, ನಾವು ಅದೇ ಹೇಳಿದ್ನಲ್ಲ, ಬೇಕು ಅಂದರೆ ನಾವು ಹೊರಗಡೆ ಹೋಗ್ಬೇಕಾದ್ರೆ ಟ್ರಿಪ್ಗೆ ಹೋದಾಗಲೂ ಅಷ್ಟೇ, ನಾವು ಫೋನ ನಾವು ಆರಾಮಾಗಿ ಕೈಯಲ್ಲಿ ಇಟ್ಕೊಂಡು ವಿಡಿಯೋ ಮಾಡೋದಕ್ಕಿಂತ ಈ ರೀತಿ ಇಟ್ಕೊಂಡು ನಾವು ವಿಡಿಯೋ ಮಾಡೋದ್ರಿಂದ ಕ್ಲಾರಿಟಿನೂ ಚೆನ್ನಾಗಿ ಬರುತ್ತೆ. ಜಾಸ್ತಿ ಹಿಂಗೆ ಅಲ್ಲಾಡ್ಸೋದು, ವಿಡಿಯೋ ಶೇಕ್ ಆಗೋದೇ ಆಗಿರಲಿ ಅಷ್ಟು ಪ್ರಾಬ್ಲಮ್ ಆಗೋದಿಲ್ಲ, ವಿಡಿಯೋ ಮಾಡೋದಕ್ಕೂ ಚೆನ್ನಾಗಿರುತ್ತೆ. ಹೊರಗಡೆ ಯೂಸ್ ಮಾಡ್ತೀವಿ ಅನ್ನೋರು ಆರಾಮಾಗಿ ಇದನ್ನು ತೊಗೋಬೋದು. ಇದನ್ನ ನೀಟಾಗಿ ಫೋಲ್ಡ್ ಮಾಡಿ ಬ್ಯಾಗ್ ಒಳಗಡೆ ಹಾಕೋಬೋದು. ಬಟ್ ನನಗೆ ಇದೊಂದು ಪ್ರಾಬ್ಲಮ್ ಆಗಿರೋದ್ರಿಂದ ಫೋಲ್ಡ್ ಮಾಡಿ ಹಾಕೊಳ್ಳೋದಕ್ಕೆ ಆಗೋದಿಲ್ಲ. ಇದೊಂದು ತಗೋಬೇಕು ಮೇಯ್ನಾಗಿ, ನನಗೆ ಅರ್ಜೆಂಟಾಗಿ ಇದೊಂದು trypad ನ ತಗೋಬೇಕು. 200 ರುಪೀಸ್ ಅಷ್ಟೇ. ಇದ್ರದ್ದು ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ.
ಜಾಸ್ತಿ ಹೊರಗಡೆ ಹೋಗೋರಿಗೆಲ್ಲ ಇದು ಅಂದರೆ ಈಗ ನಾವು ರಿಲೇಟಿವ್ಸ್ ಮನೆಗೆ ಹೋಗ್ತೀವಿ, ಆವಾಗೆಲ್ಲ ನಾವು ದೊಡ್ಡ ದೊಡ್ಡ trypad ಎಲ್ಲ ಎತ್ಕೊಂಡು ಹೋಗಿ ವಿಡಿಯೋ ಮಾಡೋದಕ್ಕಾಗೋದಿಲ್ಲ. ಇನ್ನೊಂದು ಮೇಯ್ನ್ ಏನಪ್ಪ ಅಂದರೆ, ನಾನು ಒಂದ್ಸಲ ಡಿ ಮಾರ್ಟ್ಗೆ ಹೋಗಿದ್ದು ವಿಡಿಯೋ ಹಾಕಿದ್ದೆ. ಅಲ್ಲಿ ನಾನು ಇನ್ನೂ ಒಂದು ತಗೊಂಡಿದ್ದೆ. ಇದ್ರ ಜೊತೆಗೆ ನಾನು ಎರಡು trypad ಸ್ಟಾರ್ಟಿಂಗ್ ನಾನು ಒಂದು ವರ್ಷದ ಹಿಂದೆ ಎರಡು trypad ತಗೊಂಡಿದ್ದೆ. ಒಂದು ಇಲ್ಲೇ ಇದ್ದಾಗ ಮನೇಲಿ ಇದ್ದಾಗ ಯೂಸ್ ಆಗುತ್ತೆ, ಇನ್ನೊಂದು ಹೊರಗಡೆ ಹೋದಾಗ ಯೂಸ್ ಆಗುತ್ತೆ ಅಂದ್ಬಿಟ್ಟು ಜಸ್ಟ್ 200 200 ರುಪೀಸ್ ಅದು ಎರಡು trypad ತೊಗೊಂಡಿದ್ದೆ. ಅದು ಏನಾಯಿತು ಅಂದರೆ, ಅಲ್ಲಿ ಹೋಗ್ತಾ ಬರ್ಬೇಕಾದ್ರೆ ನಾನು ಜೇಬಲ್ಲಿ ಇಟ್ಕೊಂಡ್ಬಿಟ್ಟಿದ್ದೆ, ಪ್ಯಾಂಟ್ ಜೇಬಲ್ಲಿ. ಗಾಡಿನಲ್ಲಿ ಫಾಸ್ಟಾಗಿ ಬರಬೇಕಾದ್ರೆ ಕ್ರಾಸಿಂಗಲ್ಲಿ ಅದು ಬಿದ್ದೋಗಿ trypad ಹಾಳಾಗ್ಬಿಡ್ತು. ಅದು 200 ರೂಪಾಯಿ ಆದ್ರೂ ಒಂಥರ ಬೇಜಾರಾಯಿತು. ಅದು ಫಸ್ಟು trypad ಅದು, ಅದಾದಮೇಲೆ ಇದು ಸೆಕೆಂಡ್ trypad ನಾನು ತೊಗೊಂಡಿದ್ದು. ಅದು ಒಂಥರ ಬೇಜಾರಿದೆ, ಆದರೆ ಇನ್ನೂ ತೊಗೊಳಕ್ಕೆ ಆಗೇ ಇಲ್ಲ. ನೋಡೋಣ, ಅದು ಅದೇ ಹೇಳಿದ್ನಲ್ಲ, ಸೇಮ್ ಅದು ಇದು ಸೇಮೇ ಇತ್ತು, ತಗೋಬೇಕಷ್ಟೇನೆ. ಹಾಗೆ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಯಿತು ಅಂತ ಅನ್ಕೋತೀನಿ. ಹಾಗೆ ಇದ್ರದ್ ಬಗ್ಗೆ ಕಂಪ್ಲೀಟಾಗಿ ನಾನು ಡೀಟೇಲು ಯಾವ್ಯಾವ ರೀತಿ ವಿಡಿಯೋ ಮಾಡೋದು, ನಾನು ಯಾವ್ಯಾವ ರೀತಿ ಆ ವಿಡಿಯೋನೆಲ್ಲ ಮಾಡ್ತೀನಿ, ಮತ್ತು ಯಾವ್ಯಾವ ರೀತಿ trypad ನೆಲ್ಲ ಯೂಸ್ ಮಾಡ್ತೀನಿ, ಅದರಿಂದ ಯಾವ ರೀತಿ ವಿಡಿಯೋ ಬರುತ್ತೆ ಅನ್ನೋದನ್ನೆಲ್ಲ ನಾನು ಕಂಪ್ಲೀಟಾಗಿ ತಿಳಿಸಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಏನಾದರೂ ನಿಮ್ಗೆ ಇನ್ನೂ ಡೌಟ್ ಇದ್ದರೆ ನನಗೆ ನಿಜವಾಗ್ಲೂ ಕಮೆಂಟ್ ಮೂಲಕ ತಿಳಿಸಿ. ನಾನು ಖಂಡಿತ ನಿಮಗೆ ಆದಷ್ಟು ಅದ್ರ ಬಗ್ಗೆ ಡೀಟೇಲ್ಸಾಗಿ ಹೇಳೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಇನ್ನು ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಯಾಕೆಂದರೆ ಕೆಲವೊಬ್ರಿಗೆ YouTube ಹೊಸ್ದಾಗಿ ಸ್ಟಾರ್ಟ್ ಮಾಡ್ತಾ ಇರೋರಿಗೆ ಖಂಡಿತ ಯೂಸ್ ಆಗುತ್ತೆ. ಯೂಸ್ ಆಗಲಿಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮಗೆ ಏನಾದರೂ ನನ್ನ ಬಗ್ಗೆ ಕ್ವಶನ್ಸು ಇನ್ನೇನಾದರೂ ಬೇಕು, ಡೀಟೇಲ್ಸ್ ಬೇಕು ಅಂದರೆ ನೀವು ಕಮೆಂಟ್ ಮೂಲಕ ತಿಳಿಸ್ಬೋದು. ನಾನು ಖಂಡಿತ ನಿಮಗೆ ಅದನ್ನು ಹೇಳೋದಕ್ಕೆ ನಾನು ಪ್ರಯತ್ನ ಪಟ್ಟೇ ಪಡ್ತೀನಿ. ನೆಕ್ಸ್ಟು ಇನ್ನೊಂದು ನೆಕ್ಸ್ಟ್ Vlog ಮಾಡಬೇಕು ಅರ್ಜೆಂಟಾಗಿ. ಯಾವುದು ಅಂದರೆ, ನಾವೇನಾದರೂ ಪ್ರಾಡಕ್ಟ್ನ ತೊಗೊಂಡಿರೋ ಪ್ರಾಡಕ್ಟ್ನ ಯಾವ ರೀತಿ ಡಿಸ್ಕ್ರಿಪ್ಷನ್ಗೆ ಹಾಕೋದು ಅಂತ ನನಗೆ ಪದೇ ಪದೇ ಪಾಪ ಒಂದು ಮೂರ್ನಾಲ್ಕು ಜನ ಕಮೆಂಟ್ ಮಾಡ್ತಾನೆ ಇದ್ದಾರೆ, ಡೈರೆಕ್ಟ್ ಮೆಸೇಜು ಮಾಡ್ತಾ ಇದ್ದಾರೆ. ಅದು ಒಂದು ಮೇಯ್ನಾಗಿ ನೆಕ್ಸ್ಟು ಅದು ಇದೇ ವ್ಲಾಗಲ್ಲಿ ನಾನು ಹಾಕೋಣ ಅಂದ್ಕೊಂಡೆ, ಬಟ್ ವಿಡಿಯೋ ಲಾಂಗ್ ಆಗಿಬಿಡೋದ್ರಿಂದ ನಾನು ಅದನ್ನೇ ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತ ಆದಷ್ಟು ಈ ವೀಕಲ್ಲೇ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಯಾವ ರೀತಿ ನಾವು ಯಾವುದಾದ್ರೂ ಪ್ರಾಡಕ್ಟ್ನ ಪರ್ಚೇಸ್ ಮಾಡಿದರೆ ನಮ್ಮ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಅದು ಯಾವ ರೀತಿ ಹಾಕೋದು ಅನ್ನೋದನ್ನು ಶೇರ್ ಮಾಡ್ತೀನಿ ಆದಷ್ಟು ಬೇಗ. ಅಷ್ಟೇ. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ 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 ಈಗಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ thank you for watching.